ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಕ್ಷಸರು ಕುಂಭಕರ್ಣನನ್ನು ಎಬ್ಬಿಸಿದ್ದು ಎಂಬ 60ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ರಾವಣನು ಶ್ರೀರಾಮನ ಬಾಣಗಳಿಂದ ಭಗ್ನನಾಗಿ ಸಿಂಹರಾಜನಿಂದ ಸೋತ ಮದ್ದಾನೆಯಂತೆಯೂ ಗರುಡನಿಂದ ಪೆಟ್ಟು ತಿಂದ ಸರ್ಪದಂತೆಯೂ ವ್ಯಥೆಪಡುತ್ತಾ ಲಂಕೆಗೆ ಹೋಗಿ ರತ್ನಮಯವಾದ ಸಿಂಹಾಸನದ ಮೇಲೆ ಕುಳಿತುಕೊಂಡು ಸಮೀಪದಲ್ಲಿದ್ದ ರಾಕ್ಷಸರ ಮುಖಗಳನ್ನು ನೋಡುತ್ತಾ ಹೀಗೆಂದನು: ಎಲೈ ರಾಕ್ಷಸರುಗಳಿರ, ಇಂದಿಗೆ ನಾನು ಮಾಡಿದ ತಪಸ್ಸು ವ್ಯರ್ಥವಾಯಿತು. ದೇವೇಂದ್ರನಿಗೆ ಸಮಾನನಾದ ನಾನು ಮನುಷ್ಯನಿಂದ ಪರಾಜಿತನಾಗಿ ಬರುವಂತಾಯಿತು. ಪೂರ್ವದಲ್ಲಿ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿ ದೇವ ದಾನವ ಯಕ್ಷ ಕಿಂಪುರುಷಾದಿಗಳಿಂದ ನನಗೆ ಮರಣವಿಲ್ಲದಂತೆ ಬೇಡಿಕೊಂಡಿದ್ದೆನು. ಬ್ರಹ್ಮದೇವನು ಅವರೊಬ್ಬರಿಂದಲೂ ನನಗೆ ಮರಣವಿಲ್ಲದಂತೆ ವರವನ್ನು ಕೊಟ್ಟು ನನಗೆ ಮನುಷ್ಯರಿಂದ ಮರಣ ಭಯ ಉಂಟಾಗುವುದೆಂದು ಹೇಳಿದ್ದನು. ಆ ಸಮಯದಲ್ಲಿ ನಾನು ನನ್ನ ಮನಸ್ಸಿನಲ್ಲಿ ದೇವದಾನವಾದಿಗಳಿಂದ ಭಯವಿಲ್ಲದ ನನಗೆ ಮನುಷ್ಯರಿಂದ ಬರುವ ಭಯವೇನೆಂಬ ಉಪೇಕ್ಷೆಯಿಂದ ಮನುಷ್ಯರಿಂದಲೂ ಭಯವಿಲ್ಲದ ಹಾಗೆ ವರವನ್ನು ಬೇಡಿಕೊಳ್ಳದೆ ಹೋದೆನು. ಅದು ಅಲ್ಲದೆ ಪೂರ್ವದಲ್ಲಿ ನಾನು ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ಅನರಣ್ಯನೆಂಬ ರಾಜನೊಡನೆ ಬಹಳವಾಗಿ ಯುದ್ಧ ಮಾಡಿ ಆತನನ್ನು ನಿಗ್ರಹಿಸಲು ಆತನು ತನ್ನ ವಂಶದಲ್ಲಿ ಅವತರಿಸುವ ಒಬ್ಬ ಪುರುಷನು ನನ್ನನ್ನು ಕೊಲ್ಲುವನೆಂದು ಶಾಪವನ್ನು ಕೊಟ್ಟನು. ಆಗ ಈಗ ಆತನ ವಂಶದಲ್ಲಿ ಮನುಷ್ಯನಾಗಿ ಅವತರಿಸಿದ ಶ್ರೀರಾಮನು ನನಗೆ ಮೃತ್ಯುವಾಗಿ ಬಂದಿರಬಹುದು. ಅಲ್ಲದೆ ಪೂರ್ವದಲ್ಲಿ ವೇದವತಿ ಎಂಬ ಸ್ತ್ರೀಯನ್ನು ನಾನು ಹಿಡಿದಾಗ ಆಕೆಯು ಕೋಪಿಸಿಕೊಂಡು ನನಗೆ ಪರಸ್ತ್ರೀ ನಿಮಿತ್ತವಾಗಿ ಮರಣವಾಗಲೆಂದು ಶಪಿಸಿದ್ದಳು. ಈಗ ಆಕೆಯೇ ಜನಕರಾಜನ ಮಗಳಾಗಿ ಅವತರಿಸಿ ಸೀತಾದೇವಿಯ ಸ್ವರೂಪದಿಂದ ಬಂದಿದ್ದಾಳೆ. ಮತ್ತು ಪಾರ್ವತಿಯು ನಂದೀಶ್ವರನು ವರುಣನ ಮಗಳಾದ ರಂಭೆಯು ನನಗೆ ಪರಸ್ತ್ರೀ ನಿಮಿತ್ತವಾಗಿ ಮರಣವಾಗಲೆಂದು ಶಾಪ ಕೊಟ್ಟರು. ಮಹಾತ್ಮರಾದವರು ಕೊಟ್ಟ ಶಾಪವು ತಪ್ಪದು. ನೀವೆಲ್ಲರೂ ಸಾವಧಾನವಾಗಿ ಪಟ್ಟಣವನ್ನು ಕಾದುಕೊಂಡಿರಿ. ಈಗ ನಿದ್ರಿಸುತ್ತಿರುವ ಕುಂಭಕರ್ಣನನ್ನು ಎಬ್ಬಿಸಿರಿ. ಅವನು ಸಾಧಾರಣವಾದ ರಾಕ್ಷಸನಲ್ಲ. ಲೋಕದಲ್ಲಿ ಅವನಿಗೆ ಸರಿಯಾದ ಶೂರರಿಲ್ಲ. ಈತನು ಮಹಾ ಗಂಭೀರ ಪುರುಷ, ದೇವದಾನವ ಗಂಧರ್ವರನ್ನು ನಾಶಪಡಿಸಿದವನು. ಆತನು ಮಲಗಿರುವ ಅರಮನೆಯನ್ನು ಹೊಕ್ಕು ನಿದ್ರೆ ಮಾಡುತ್ತಿದ್ದರೂ ಆತನನ್ನು ಎಬ್ಬಿಸಿರಿ. ಆತನು ಗ್ರಾಮ್ಯ ಸುಖದಲ್ಲಿ ಮೈಮರೆತು ನಿದ್ರೆ ಮಾಡುತ್ತಿರುವನು.
ಆತನು 9 ದಿವಸಗಳ ಮುಂಚೆ ಮಂತ್ರಾಲೋಚನೆಯನ್ನು ಹೇಳಿ ಮಲಗಿದನು. ಆತನು ಎದ್ದು ಬಂದಲ್ಲದೆ ಸಮರ ಜಯ ಉಂಟಾಗಲಾರದು. ಆತನು ಎದ್ದು ಬಂದರೆ ಈ ವಾನರ ಸೇನೆಯನ್ನು ಒಂದು ಕ್ಷಣದಲ್ಲೇ ಕೊಲ್ಲುವನು. ಆಪತ್ತು ಬಂದ ಸಮಯದಲ್ಲಿ ಕುಂಭಕರ್ಣನು ನನಗೆ ಸಹಾಯಕನಾಗಿ ಬರದಿದ್ದರೆ ಅವನ ಭುಜಬಲ ಪರಾಕ್ರಮಗಳಿಂದ ನನಗಾಗುವ ಕಾರ್ಯವೇನು ಎಂದು ಆಜ್ಞಾಪಿಸಿದನು. ಬಳಿಕ ರಾವಣನ ಆಜ್ಞೆಯನ್ನು ಶಿರಸಾವಹಿಸಿ ರಾಕ್ಷಸರೆಲ್ಲರೂ ಭಯಪಟ್ಟು ರಕ್ತ ಮಾಂಸ ಭಕ್ಷ್ಯ ಭೋಜ್ಯಗಳು ಮೊದಲಾದ ಆಹಾರಗಳನ್ನು ತೆಗೆದುಕೊಂಡು ಕುಂಭಕರ್ಣನಿದ್ದ ಅರಮನೆಗೆ ಹೋದರು. ಕುಂಭಕರ್ಣನು ಉಸಿರಾಡುವ ವೇಗಕ್ಕೆ ಆ ರಾಕ್ಷಸರು ಹಿಂದಕ್ಕೆ ತಳ್ಳಲ್ಪಟ್ಟಂತೆ ಆದರು. ಅವರು ಪ್ರಯತ್ನಪೂರ್ವಕವಾಗಿ ಸಮೀಪಕ್ಕೆ ಹೋಗಿ ಅವನನ್ನು ಎಬ್ಬಿಸಲು ಬಹಳ ಶ್ರಮಿಸಿದರು. ಅಡ್ಡಲಾಗಿ ಒರಗಿದ ಪರ್ವತದಂತೆಯೂ ಉಸಿರು ಬಿಡುತ್ತಿರುವ ಘೋರಾಕಾರದ ಸರ್ಪದಂತೆಯೂ ಇದ್ದ ಆ ಕುಂಭಕರ್ಣನೆದುರಿಗೆ ಜಿಂಕೆ, ಕೋಣ ಮತ್ತು ಹಂದಿಗಳ ಮಾಂಸರಾಶಿಗಳನ್ನು ಪೇರಿಸಿದರು. ಕೆಲವು ಹರವಿಗಳಲ್ಲಿ ರಕ್ತವನ್ನು, ಕೆಲವು ಹರವಿಗಳಲ್ಲಿ ಮದ್ಯವನ್ನು ತುಂಬಿಯಿಟ್ಟರು. ಆತನ ದೇಹಕ್ಕೆ ದಿವ್ಯ ಗಂಧವನ್ನು ಬಳಿದು ಹೂಮಾಲೆಗಳನ್ನು ಹಾಕಿದರು. ನಂತರ ಆ ರಾಕ್ಷಸರು ಅವನನ್ನು ಎಬ್ಬಿಸುವುದಕ್ಕಾಗಿ ಕೂಗಿದರು. ಶಂಖಗಳನ್ನು ಊದಿದರು, ಭೇರಿಗಳನ್ನು ಹೊಡೆದರು, ಮೃದಂಗಗಳನ್ನು ಬಡಿದರು. 1,00,000 ರಾಕ್ಷಸರು ಒಟ್ಟುಗೂಡಿ ಗರ್ಜಿಸಿದರು. ಕುಂಭಕರ್ಣನಿಗೆ ಎಚ್ಚರವಾಗಲಿಲ್ಲ. ಅಂಗೈಗಳಿಂದ ಹೊಡೆದರು, ಬಲವಾಗಿ ತಳ್ಳಿದರು, ಕೂದಲನ್ನು ಎಳೆದರು, ಕಿವಿಗಳನ್ನು ಕಚ್ಚಿದರು. ಆದರೂ ಶಾಪಗ್ರಸ್ತನಾದ ಆ ರಾಕ್ಷಸನಿಗೆ ಎಚ್ಚರವಾಗಲಿಲ್ಲ. ಆಗ ಕೆಲವು ರಾಕ್ಷಸರು ನೂರಾರು ಕೊಡಗಳಲ್ಲಿ ನೀರನ್ನು ತಂದು ಕುಂಭಕರ್ಣನ ಕಿವಿಯಲ್ಲಿ ಸುರಿದರು. ಅವನಿಗೆ ನಿದ್ರೆ ಹೋಗಲಿಲ್ಲ. ಆಗ ರಾಕ್ಷಸರು ದಿಕ್ಕು ತೋರದೆ ಮುಸಲ, ಮುದ್ಗರ ಮುಂತಾದ ಆಯುಧಗಳಿಂದ ಅವನನ್ನು ಬಡಿದರು. ಆದರೂ ಕುಂಭಕರ್ಣನಿಗೆ ಎಚ್ಚರವಾಗಲಿಲ್ಲ. ಕಡೆಯಲ್ಲಿ ಉಪಾಯವಿಲ್ಲದೆ ಆ ರಾಕ್ಷಸರು 1,000 ಆನೆಗಳನ್ನು ಕುಂಭಕರ್ಣನ ದೇಹದ ಮೇಲೆ ನುಗ್ಗಿಸಿದರು. ಆಗ ಅವನಿಗೆ ಎಚ್ಚರವಾಯಿತು. ಕುಂಭಕರ್ಣನು ಸ್ವಲ್ಪ ನಿದ್ರೆ ತಿಳಿದು ನಿದ್ರಾ ವಿಘ್ನದಿಂದಲೂ ಆಲಸ್ಯದಿಂದಲೂ ಹಸಿವಿನಿಂದಲೂ ಕಂಗೆಟ್ಟಿದ್ದರಿಂದ ಆಕಳಿಸುತ್ತಾ ಮೈಮುರಿಯುತ್ತಾ ಮಹಾಶೇಷನ ಶರೀರದಂತೆ ಇದ್ದ ತೋಳುಗಳನ್ನು ಮುರಿದು ಮುರಿದು ತಿರುಗುತ್ತಾ ಅತಿ ವಿಶಾಲವಾದ ಬಾಯುಳ್ಳ ಮುಖವನ್ನು ತಿರುಗಿಸುತ್ತಾ ಆಕಳಿಸಿ ಏಳುತ್ತಿರಲು ಪಾತಾಳಕ್ಕೆ ಸಮಾನವಾದ ಕಣ್ಣುಗಳುಳ್ಳ ಆತನ ಮುಖವು ಮಹಾಮೇರು ಪರ್ವತದ ಅಗ್ರಭಾಗದಲ್ಲಿ ಉದಯವಾಗುತ್ತಿರುವ ಸೂರ್ಯಮಂಡಲದಂತೆ ಒಪ್ಪುತ್ತಿತ್ತು. ಆತನ ನಿಟ್ಟುಸಿರು ಬಿರುಗಾಳಿಯಂತೆ ಭಯಂಕರವಾಗಿತ್ತು. ಆತನ ಶರೀರವು ಪ್ರಳಯ ಕಾಲದಲ್ಲಿ ಸಮಸ್ತ ಪ್ರಾಣಿಗಳನ್ನು ನಾಶ ಮಾಡುವ ಕಾಲ ಯಮನ ಶರೀರದಂತೆ ಒಪ್ಪುತ್ತಿತ್ತು. ಆತನ ಕಣ್ಣುಗಳು ಪ್ರಕಾಶಮಾನರಾದ ಸೂರ್ಯ ಚಂದ್ರರಂತೆ ಕಾಣುತ್ತಿದ್ದವು. ಈ ಪ್ರಕಾರದಲ್ಲಿ ಕುಂಭಕರ್ಣನು ನಿದ್ರೆ ತಿಳಿದೆದ್ದು ತನ್ನ ಮುಂದೆ ರಾಶಿಯಾಗಿದ್ದ ಅನ್ನ ಭಕ್ಷ್ಯ ಭೋಜ್ಯಗಳನ್ನು ಆಹಾರವಾಗಿ ತೆಗೆದುಕೊಂಡು ರಾಶಿಯಾಗಿದ್ದ ಮಾಂಸಗಳನ್ನು ಭಕ್ಷಿಸಿ ಹರವಿಗಳಲ್ಲಿ ತುಂಬಿದ್ದ ರಕ್ತವನ್ನು ನಾನಾ ವಿಧವಾದ ಮದ್ಯವನ್ನು ಪಾನ ಮಾಡಿ ತೃಪ್ತನಾಗಿ ತೇಗಿದನು. ಆ ಸಮಯದಲ್ಲಿ ಆ ರಾಕ್ಷಸರು ಕುಂಭಕರ್ಣನು ಆಹಾರವನ್ನು ತೆಗೆದುಕೊಂಡು ತೃಪ್ತನಾದನೆಂದು ತಿಳಿದು ಆತನ ಸಮೀಪಕ್ಕೆ ಹೋಗಿ ಕೈಮುಗಿದು ನಿಂತಿದ್ದರು. ಕುಂಭಕರ್ಣನು ಸುತ್ತಲೂ ನೋಡಿ ಆ ರಾಕ್ಷಸರನ್ನು ಸಂತವಿಟ್ಟು ಅವರನ್ನು ಕುರಿತು, ಎಲೈ ರಾಕ್ಷಸರುಗಳಿರ, ಇದೇನು ಆಶ್ಚರ್ಯವಾಗಿದೆ, ನನ್ನನ್ನು ನಿದ್ರೆಯಿಂದ ಎಬ್ಬಿಸಿದಿರಿ. ರಾಕ್ಷಸೇಶ್ವರನಾದ ರಾವಣನು ಚೆನ್ನಾಗಿದ್ದಾನೆಯಲ್ಲವೇ? ಆತನಿಗೆ ಯಾವ ಭಯವೂ ಪ್ರಾಪ್ತವಾಗಲಿಲ್ಲವಷ್ಟೇ. ಶತ್ರುಗಳಿಂದ ಆತನಿಗೇನಾದರೂ ಉಪದ್ರವವು ಬಂದಿತೆ? ನೀವು ಯಾವ ಕಾರಣ ನನ್ನನ್ನು ಎಬ್ಬಿಸಿದಿರಿ? ರಾವಣೇಶ್ವರನಿಗೇನಾದರೂ ಭಯವು ಬಂದಿದ್ದ ಪಕ್ಷದಲ್ಲಿ ಆ ಭಯವನ್ನು ಪರಿಹರಿಸುವೆನು. ದೇವೇಂದ್ರನು ಬಂದರೂ ಹೊಡೆದಡಗುವೆನು. ಪ್ರಳಯ ಕಾಲಾಗ್ನಿ ಬಂದರೂ ಆರಿಸುವೆನು. ನನ್ನ ಅಣ್ಣನು ಅಲ್ಪ ಕಾರ್ಯಕ್ಕಾಗಿ ನನ್ನನ್ನು ಎಬ್ಬಿಸುವವನಲ್ಲ. ನನ್ನನ್ನು ಎಬ್ಬಿಸಿದ ಕಾರಣವೇನು? ಯಥಾರ್ಥವಾಗಿ ಹೇಳಿರಿ ಎಂದು ಕೇಳಿದನು. ಆ ಮಾತನ್ನು ಕೇಳಿ ಯೂಪಾಕ್ಷನೆಂಬ ಪ್ರಧಾನನು ಕೈಮುಗಿದುಕೊಂಡು, ಮಹಾಸ್ವಾಮಿ, ನಮಗೊಂದು ಬಾರಿಯೂ ದೇವತೆಗಳಿಂದ ಭಯ ಬರಲಿಲ್ಲ. ಈಗ ನಮಗೆ ಮನುಷ್ಯರಿಂದ ಮಹತ್ತಾದ ಭಯ ಉಂಟಾಗಿದೆ. ದೈತ್ಯ ದಾನವರಿಂದಲೂ ಭಯವಿಲ್ಲದಿದ್ದ ನಮಗೆ ಪರ್ವತಾಕಾರವಾದ ಶರೀರವುಳ್ಳ ಕಪಿಗಳಿಂದ ಭಯವು ಬಂದಿದೆ. ಅವು ಲಂಕಾ ಪಟ್ಟಣವನ್ನು ಮುತ್ತಿಕೊಂಡಿವೆ. ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದದ್ದರಿಂದ ಕ್ರುದ್ಧನಾದ ರಾಮನಿಂದ ನಮಗೆ ಮಹತ್ತಾದ ಭಯ ಉಂಟಾಗಿದೆ. ಮೊದಲೊಂದು ಕಪಿಯು ಬಂದು ಲಂಕಾಪಟ್ಟಣವನ್ನು ಸುಟ್ಟು ರಾವಣನ ಕುಮಾರನಾದ ಅಕ್ಷಕುಮಾರನನ್ನು ಸಮಸ್ತ ಬಲಸಹಿತ ಸಂಹರಿಸಿತು. ಈಗ ಸಮಸ್ತ ದೇವತೆಗಳಿಗೂ ಮೃತ್ಯುಸ್ವರೂಪನಾದ ರಾವಣನು ಸಮರದಲ್ಲಿ ರಾಮನಿಂದ ಗಾಯಗೊಂಡು ಹೇಗೋ ಬದುಕಿ ಬಂದನು. ರಾವಣೇಶ್ವರನಿಗೆ ದೇವದಾನವ ಗಂಧರ್ವರಾರು ಮಾಡದಿದ್ದ ಉಪದ್ರವವನ್ನು ಈ ರಾಮನು ಮಾಡಿ ಪ್ರಾಣ ಸಹಿತವಾಗಿ ಇದುವರೆಗೆ ಉಳಿಸಿರುವನು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಕುಂಭಕರ್ಣನು ತನ್ನ ಅಣ್ಣನಾದ ರಾವಣನಿಗೆ ಮನುಷ್ಯ ಮಾತ್ರನಾದ ಶ್ರೀರಾಮನಿಂದ ಅಂಥ ವಿಪತ್ತು ಬರಬಹುದೇ ಎಂದು ತಲೆದೂಗಿ ಅತ್ಯಂತ ಕೋಪಾಟೋಪದಿಂದ ಕಣ್ಣುಗಳನ್ನು ತಿರುಗಿಸುತ್ತಾ ಯೂಪಾಕ್ಷನನ್ನು ಕುರಿತು, ಎಲೈ ಯೂಪಾಕ್ಷ, ಸಮಸ್ತ ವಾನರರನ್ನು ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಈಗ ಸಂಹರಿಸಿ ಬಂದು ರಾವಣೇಶ್ವರನನ್ನು ಕಾಣಿಸಿಕೊಳ್ಳುತ್ತೇನೆ. ನಾನು ಆ ಕಪಿಗಳನ್ನು ಕೊಂದು ಅವರ ರಕ್ತ ಮಾಂಸಗಳಿಂದ ಸಮಸ್ತ ರಾಕ್ಷಸ ಸೇನೆಯನ್ನು ತೃಪ್ತಿಪಡಿಸಿ ರಾಮ ಲಕ್ಷ್ಮಣರನ್ನು ಒಬ್ಬನೇ ಭಕ್ಷಣ ಮಾಡುತ್ತೇನೆ ಎಂದು ನುಡಿದನು.
ಆಗ ಮಹೋದರನು ಕುಂಭಕರ್ಣನಿಗೆ ಕೈಮುಗಿದು, ಮಹಾಸ್ವಾಮಿ, ನೀನು ರಾವಣನ ಸಮೀಪಕ್ಕೆ ಹೋಗಿ ಆತನು ಹೇಳುವ ಮಾತನ್ನು ಕೇಳಿ ಕಾರ್ಯಸ್ಥಿತಿಯ ಗುಣದೋಷಗಳನ್ನು ವಿಚಾರಿಸಿಕೊಂಡು ಆತನ ಅಪ್ಪಣೆಯಿಂದ ಸಮರ ಭೂಮಿಗೆ ಹೋಗಿ ಶತ್ರುಗಳನ್ನು ಜಯಿಸುವುದು ಯೋಗ್ಯವಾಗಿ ತೋರುತ್ತದೆ ಎಂದು ವಿಜ್ಞಾಪಿಸಿದನು. ಆಗ ಕುಂಭಕರ್ಣನು ಅದರಂತೆ ರಾವಣನ ಬಳಿಗೆ ಹೊರಟನು. ಆ ಸಮಯದಲ್ಲಿ ಕುಂಭಕರ್ಣನನ್ನು ಎಬ್ಬಿಸಿದ ರಾಕ್ಷಸರು ಬೇಗನೆ ರಾವಣನ ಸಮೀಪಕ್ಕೆ ಹೋಗಿ ಸಿಂಹಾಸನದಲ್ಲಿ ಕುಳಿತಿದ್ದ ಆತನನ್ನು ಕಾಣಿಸಿಕೊಂಡು ಕೈಮುಗಿದು, ಜಿಯ, ನಿನ್ನ ಒಡಹುಟ್ಟಿದವನಾದ ಕುಂಭಕರ್ಣನನ್ನು ನಿದ್ರೆಯಿಂದ ಎಬ್ಬಿಸಿದೆವು. ಆತನು ನಿನ್ನ ದರ್ಶನಾರ್ಥವಾಗಿ ಬರುತ್ತಿದ್ದಾನೆ. ಕುಂಭಕರ್ಣನು ಅಲ್ಲಿಂದಲೇ ಯುದ್ಧಕ್ಕೆ ಹೋಗಬೇಕೆಂದು ಯತ್ನ ಮಾಡಿದನು. ಆಮೇಲೆ ನಿನ್ನ ಸಮೀಪಕ್ಕೆ ಬಂದು ನಿನ್ನನ್ನು ಕಾಣಿಸಿಕೊಂಡು ಹೋಗಬೇಕೆಂದು ನಿಶ್ಚಯಿಸಿದನು ಎಂದು ಹೇಳಿದರು. ರಾವಣನು ಅತ್ಯಂತ ಸಂತುಷ್ಟ ಚಿತ್ತನಾಗಿ ಆ ದೂತರನ್ನು ಕುರಿತು, ಎಲೈ ರಾಕ್ಷಸರುಗಳಿರ, ನೀವು ಮಲಗಿದ್ದ ಕುಂಭಕರ್ಣನ ನಿದ್ರೆಯನ್ನು ತಿಳುಹಿಸಿ ಎಬ್ಬಿಸಿದ್ದು ಬಹಳ ಒಳ್ಳೆಯದಾಯಿತು. ವೀರನಾದ ಕುಂಭಕರ್ಣನು ಇಲ್ಲಿಗೆ ಬಂದರೆ ಆತನೊಡನೆ ಸಂಭಾಷಣೆ ಮಾಡಿ ಯುದ್ಧಕ್ಕೆ ಕಳುಹಿಸುವೆನು ಎಂದು ಹೇಳಿದನು. ಕುಂಭಕರ್ಣನು ಹಾಸಿಗೆಯಿಂದೆದ್ದು ಮುಖವನ್ನು ತೊಳೆದುಕೊಂಡು ಸ್ನಾನ ಮಾಡಿ ಸರ್ವಾಭರಣ ಭೂಷಿತನಾಗಿ ಪುನಃ 2000 ಹರವೆಗಳಲ್ಲಿ ಸುರೆಯನ್ನು ತರಿಸಿಕೊಂಡು ಪಾನ ಮಾಡಿ ಹೊರಟನು. ಅವನು ಪ್ರಳಯ ಕಾಲದ ಯಮನಂತೆ ನಡೆಯುತ್ತಾ ತನ್ನ ಪದನ್ಯಾಸದಿಂದ ಭೂಮಿಯೆಲ್ಲವೂ ನಡುಗುತ್ತಿರಲು ತನ್ನ ಶರೀರ ಕಾಂತಿಯಿಂದ ರಾಜಬೀದಿಯನ್ನು ಬೆಳಗಿಸುತ್ತಾ ಕಿರಣಗಳಿಂದ ಭೂಲೋಕವನ್ನು ಬೆಳಗಿಸುವ ಸೂರ್ಯನಂತೆ ಪ್ರಕಾಶಮಾನವಾಗಿ ಒಪ್ಪುತ್ತಾ ದೇವೇಂದ್ರನು ಬ್ರಹ್ಮದೇವನ ಸಮೀಪಕ್ಕೆ ಹೋಗುವಂತೆ ರಾವಣನ ಸಮೀಪಕ್ಕೆ ಹೋಗುತ್ತಿದ್ದನು. ಆ ಸಮಯದಲ್ಲಿ ಪರ್ವತದಂತೆ ಅತ್ಯುನ್ನತವಾದ ಶರೀರವುಳ್ಳ ಕುಂಭಕರ್ಣನು ಹೋಗುತ್ತಿರುವುದನ್ನು ಕಂಡು ಹೊರವಲಯದಲ್ಲಿ ಮುತ್ತಿಕೊಂಡಿದ್ದ ಕಪಿನಾಯಕರು ಬೆದರಿ ಕಂಗೆಟ್ಟು ಶ್ರೀರಾಮನ ಸಮೀಪಕ್ಕೆ ಓಡುತ್ತಿದ್ದರು. ಕೆಲವರು ಕುಂಭಕರ್ಣನ ಶರೀರವನ್ನು ಕಂಡು ಹೆದರಿದರು. ಕೆಲವರು ಭ್ರಮೆಗೊಂಡು ಭೂಮಿಯ ಮೇಲೆ ಬಿದ್ದರು. ಕೆಲವರು ಕುಂಭಕರ್ಣನನ್ನು ಲಂಕಾಪಟ್ಟಣದ ರಾಜಬೀದಿಯಲ್ಲಿ ಕಂಡು ಭಯಪಟ್ಟು ಓಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.